ಇದನ್ನು ರಾಜ್ಯ ಕೇಂದ್ರ ಸರ್ಕಾರ ನಿಲ್ಲಿಸುವ ಕೆಲಸ ಮಾಡಬೇಕಂತ ಈಗ ಮೊನ್ನೆ ಶಾಸಕ ಅಶೋಕ್ ರೈ ಅವರು ಹೇಳಿದ್ದಾರೆ.
ನಾನು ಈಗಾಗಲೇ ಇದನ್ನು ಕಾಮರ್ಸ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದೇನೆ, ಕ್ಯಾಂಪ್ಕೋದ ಜೊತೆ ಮಾತುಕತೆಯನ್ನು ಮಾಡ್ತಾ ಇದ್ದೇನೆ. ಪೂರ್ತಿ ಈ ವಿಷಯದ ಬಗ್ಗೆ ಅಧ್ಯಯನ ಮಾಡಿ ಮುಂದಿನ ದಿವಸದಲ್ಲಿ ಮಾತನಾಡ್ತೇನೆ. ನನಗೆ ಈಗ ಎಕ್ಸಾಕ್ಟ್ ಮಾಹಿತಿ ಇಲ್ಲ. ಅಶೋಕ್ ರೈ ಅವರು ಬೇಕಾಬಿಟ್ಟು ಏನೋ ಹೇಳ್ಬೋದು, ಏನೋ ಗೊತ್ತಿಲ್ಲದೆ ಗೊತ್ತಿದ್ದು ಎಲ್ಲೋ ಹೇಳ್ತಾರೆ ಅವರು puttur ನಲ್ಲಿ. ನಾವು ಆ ರೀತಿ ಮಾತನಾಡಲಿಕ್ಕೆ ಆಗೋದಿಲ್ಲ. ವಿಷಯದ ಬಗ್ಗೆ ಪೂರ್ತಿ ಅಧ್ಯಯನವನ್ನು ಮಾಡಿ ನಾವು ಮಾತಾಡ್ತೇವೆ.
ಆದರೆ ಈಗ ಈಗಾಗಲೇ ರೇಟ್ ಡೌನ್ ಆಗಿದೆಯಾ ಸರ್ ಅಥವಾ
ಅಲ್ಲ, ಕೋವಿಡ್ ಟೈಮ್
ಜಾಸ್ತಿ ಆಗಿದೆ ರೇಟ್.
ಅಲ್ಲ ಕೋವಿಡ್ ಟೈಮ್ ಕೋವಿಡ್ ಟೈಮ್
ಎಷ್ಟಾಗಿದೆ ಸರ್? ಕೋವಿಡ್ ಟೈಮ್ಗೆ ಹೋಲಿಸಿದರೆ ಎಷ್ಟಾಗಿದೆ?
ಅಲ್ಲ, ಅದು ನನಗೆ ನನಗೆ ಎಕ್ಸಾಕ್ಟ್ ಅದರ ರೇಟ್ ಗೊತ್ತಿಲ್ಲ, ನಾನು ತಿಳ್ಕೊಂಡು ಹೇಳ್ತೇನೆ.
ಅಂದರೆ ಐನೂರು ರೂಪಾಯಿ ಇದ್ದದ್ದು ಈಗ ಮುನ್ನೂರು ರೂಪಾಯಿಗೆ
ಕೋವಿಡ್ ಟೈಮಲ್ಲಿ ಐನೂರು ರೂಪಾಯಿ.
ನಾವು ಈಗಾಗಲೇ ನಾವು ಈಗಾಗಲೇ ಇದನ್ನು ಕೇಂದ್ರದ ಸಚಿವರ ಗಮನಕ್ಕೆ ತಂದಿದ್ದೇನೆ.
ಬಂದದ್ದು ರೇಟ್ ಜಾಸ್ತಿ ಆಗಿದೆ ಅಂತ ಆಗ್ತದಾ ಹೇಗೆ?
ಹೊರಗಡೆಯಿಂದ ಇಂಪೋರ್ಟ್ ಆಗುವಂಥದ್ದಕ್ಕೆ ಏನೋ ಒಂದು ಮ್ಯಾಕ್ಸಿಮಮ್ ಪ್ರೈಸ್ ಅಂತ ಮೊದಲು ಫಿಕ್ಸ್ ಮಾಡಿದರು. ಅದರ ಬಗ್ಗೆ ಪೂರ್ತಿ ಅಧ್ಯಯನ ಮಾಡಿ ನಾನು ಒಂದು ಎರಡು ಮೂರು ದಿವಸದಲ್ಲಿ ಹೇಳ್ತೇನೆ. ಬಟ್ ಅಶೋಕ್ ರೈ ಅವರ ಆರೋಪಕ್ಕೋಸ್ಕರ ಹೇಳ್ತಾ ಇರೋದಲ್ಲ, ಅಡಿಕೆ ಬೆಳೆಗಾರರ ಹಿತರಕ್ಷಣೆಗೋಸ್ಕರ ಹೇಳ್ತೇನೆ. ಯಾಕೆ ಯಾಕೆಂದರೆ ಅಶೋಕ್ ರೈ ಅವರು ತುಂಬ ವಿಷಯಗಳನ್ನ ಹೇಳ್ತಾರೆ, ಅದಕ್ಕೆ ನಾವು ಉತ್ತರ ಕೊಡ್ತಾ ಕೂತ್ಕೊಳ್ಳಿಕ್ಕಾಗೋದಿಲ್ಲ.
ಅಲ್ಲ ಸರ್, ಈಗ ಲಾಸ್ಟ್ ಟೈಮು ಶೋಭಾ
ಅಲ್ಲ, ಕಾಂಪ್ರಿಹೆನ್ಸಿವ್ ಆಗಿ ಅಡಿಕೆ ವಿಷಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಇದೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಅದು ಅಡಿಕೆಯ ರೇಟ್ನ ವಿಷಯದಲ್ಲಿರ್ಬೋದು, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಇಟ್ಕೊಳ್ಳುವ ವಿಷಯದಲ್ಲಿರ್ಬೋದು, ಹೊರಗಡೆಯಿಂದ ಅಡಿಕೆ ಬರುವ ವಿಷಯದಲ್ಲಿರ್ಬೋದು, ಇಂಪೋರ್ಟ್ನ ವಿಷಯದಲ್ಲಿರ್ಬೋದು, ಮತ್ತು ಅಡಿಕೆಗೆ ಈಗ ಬಂದಿರುವ ಎಲೆ ಚುಕ್ಕಿ, ಹಳದಿ ರೋಗ ಈ ವಿಷಯದಲ್ಲಿ ಇರ್ಬೋದು. ಒಂದು ಕಾಂಪ್ರಿಹೆನ್ಸಿವ್ ಆಗಿ ಸೊಲ್ಯೂಷನ್ ಕಂಡು ಹುಡುಕಬೇಕನ್ನುವಂಥದ್ದು ಕೇವಲ dakshinaKannada ದ ಶಾಸಕರದ್ದು ಮಾತ್ರ ಅಲ್ಲ, dakshinaKannada, ಉಡುಪಿ, ನಮ್ಮ ಶಿವಮೊಗ್ಗದ ಎಂ ಪಿ ಮತ್ತು ಎಲ್ಲ ಶಾಸಕರು ಸೇರಿಕೊಂಡು ಕ್ಯಾಂಪ್ಕೋದ ಜೊತೆ ಮಾತನಾಡಿಕೊಂಡು ಒಂದು ಕಾಂಪ್ರಿಹೆನ್ಸಿವ್ ಕಂಬೈನ್ಡ್ ಆಗಿ ಇದಕ್ಕೊಂದು ಸೊಲ್ಯೂಷನ್ ಕಂಡು ಹುಡುಕ್ಬೇಕಂತ ಇದ್ದೇವೆ ನಾವು. ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಅಡಿಕೆ ಬೆಳೆಗಾರರ ಪರವಾಗಿ ನಾವು ಇದ್ದೇವೆ ಅನ್ನೋದು ಅಡಿಕೆ ಬೆಳೆಗಾರರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಅದೇ ಸರ್, ಈಗ ಕೇಂದ್ರೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಇದೆ kudlaದಲ್ಲಿ.
ಹ್ಞೂ
ಆ, ಕೊಳೆ ರೋಗ, ಎಲೆ ಚುಕ್ಕಿ ರೋಗ ಬಂದು ತುಂಬಾ ಸಮಯ ಆಯಿತು. ಬಟ್ ಇನ್ನೂ ಅದಕ್ಕೆ ತಾರ್ಕಿಕ ಸೊಲ್ಯೂಷನ್ ಇನ್ನೂ ಕಂಡು ಹುಡುಕ್ಲಿಲ್ಲ ವಿಜ್ಞಾನಿಗಳಿಗೂ ಕೂಡ.
ತಾರ್ಕಿಕ ಸೊಲ್ಯೂ ತಾರ್ಕಿಕ ಸೊಲ್ಯೂಷನ್ ಬಂದಿಲ್ಲ ಇನ್ನೂ ಕೂಡ. ನಾನು ಮೊನ್ನೆ ಪಾರ್ಲಿಮೆಂಟಲ್ಲಿ ಕೂಡ ಇದರ ಬಗ್ಗೆ ಒಂದು ಪ್ರಶ್ನೆಯನ್ನು ಹಾಕಿದ್ದೆ, ಅಗ್ರಿಕಲ್ಚರ್ ಮಿನಿಸ್ಟ್ರಿಯಿಂದ ಉತ್ತರ ಬಂದಿದೆ. ಏನಾಗ್ತಾ ಇದೆ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಇದರ ಬಗ್ಗೆ ಪ್ರಯತ್ನಗಳು ನಡೀತಾ ಇದೆ. ನಾನು ಕೇಂದ್ರದ ಕೃಷಿ ಸಚಿವರಲ್ಲೂ ಮಾತನಾಡಿದ್ದೇನೆ ಮತ್ತು ಹೇಳಿದ್ದೇನೆ, ಇದರ ಬಗ್ಗೆ ಎಲ್ಲರೂ ಒಟ್ಟಾಗಿ ಸೇರಿ ಒಂದು ಒಂದು ಏಜೆನ್ಸಿ ಮುಖಾಂತರ ಅಥವಾ ಒಂದು ಸಂಸ್ಥೆಯ ಮುಖಾಂತರ ಕಂಬೈನ್ಡ್ ಎಫರ್ಟ್ ಹಾಕಬೇಕು ಅಂತ. ಈಗ ಏನಾಗ್ತದೆ, ಸಿ ಪಿ ಸಿ ಆರ್ ಅದರಷ್ಟಕ್ಕೆ ಮಾತನಾಡೋದು, ಯಾರೋ ಒಂದು ಎರಡು ಮೂರು ವಿಜ್ಞಾನಿಗಳು ಮಾತನಾಡೋದು, ರೈತರ ಒಂದು ಅಭಿಪ್ರಾಯ ಇದೆ, ಇದೆಲ್ಲವನ್ನು ಒಟ್ಟುಗೂಡಿಸಿ ಒಂದು ಸೊಲ್ಯೂಷನ್ ಹುಡುಕ್ಬೇಕನ್ನುವಂಥ ಪ್ರಯತ್ನ ಇದೆ. ಇದನ್ನು ಒಟ್ಟು ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಅದರ ಜೊತೆ ಜೊತೆಗೆ ನಾವು ರಾಜ್ಯ ಸರ್ಕಾರಕ್ಕೂ ಆಗ್ರಹವನ್ನು ಮಾಡಿದ್ದೇವೆ ಹಿಂದೆ ಕೂಡ, ಇಮಿಡಿಯೇಟ್ ಒಂದು ಟೆಂಪ್ರರಿ ರಿಲೀಫ್ ಏನಾದರೂ ಕೊಡಬೇಕು ಅನ್ನುವಂಥದ್ದು. ಅಡಿಕೆ ಹಳದಿ ರೋಗ ಮತ್ತು ಎಲೆ ಚುಕ್ಕಿ ರೋಗದ ಏನು ಸಂತ್ರಸ್ತರಿದ್ದಾರೆ ಅವರಿಗೊಂದು ಟೆಂಪ್ರರಿ ರಿಲೀಫ್ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ರಾಜ್ಯ ಸರ್ಕಾರದಲ್ಲೂ ಮಾಡಿದ್ದೇವೆ, ಕೇಂದ್ರದಲ್ಲೂ ಮಾಡ್ತೇವೆ. ಅದನ್ನು ಒಟ್ಟು ಸೇರಿಸಿ ಎಲ್ಲ ಶಾಸಕರು ಮತ್ತು ನಾವೆಲ್ಲ ಒಟ್ಟು ಸೇರಿ ಇದನ್ನು ಕ್ಯಾಂಪ್ಕೋದ ಜೊತೆ ಚರ್ಚೆ ಮಾಡಿ ಇದಕ್ಕೊಂದು ಸೊಲ್ಯೂಷನನ್ನು ಕಂಡು.
ಅಡಿಕೆಯನ್ನು ಆಹಾರ ಬೆಲೆ ಅಂತ ಹೇಳಿ ಮಾಡಿದ್ರೆ.
ಪ್ರಯೋಜನ ಆಹಾರ ಬೆಲೆ ಅಂತ ಮಾಡಿದ್ದ ಏನಾದರೂ ಪ್ರಯೋಜನ ಪ್ರಯೋಜನ ಆಗುತ್ತಾ?
ಎಲ್ಲ ಎಲ್ಲವನ್ನು ಅಧ್ಯಯನ ಮಾಡಿ ಮಾಡ್ತೇವೆ.
ಈಗ ಏನು ಹವಾಮಾನ ಆಧಾರಿತ ಬೆಳೆ ವಿಮೆ ಇದೆ. ಈಗ ಕೊಳೆ ರೋಗದಿಂದ ಕೂಡ ಕಂಗೆಡಿದಾನೆ ರೈತ, ಇನ್ನೂ ಅದು ಬಂದಿಲ್ಲ, ಅವನ ಅಕೌಂಟಿಗೆ ಏನು ಜಮಾ ಆಗ್ಲಿಲ್ಲ. ಅದ್ರ ಬಗ್ಗೆ ತಾವೇನು ಹೇಳಿ?
ಮಾಡಿದ.
ಅಲ್ಲ ಅಲ್ಲ ಇನ್ನೂ ಅದು ರಿಲೀಸ್ ಆಗ್ಲಿಲ್ಲ, ಪರಿಹಾರ ರೈತರಿಗೆ ಇನ್ನೂ ತಲುಪಿಲ್ಲ.
ಅಲ್ಲ, ರೈತ ರೈತರಿಗೆ ಸಿಗ್ಲಿಲ್ಲ.
ನಾನು ಚೆಕ್ ಮಾಡ್ತೇನೆ, ಅದು ಗಮನಕ್ಕೆ ಲೇಟ್ ಆಗಿದೆ ಅಂತ ಹೇಳಿದ್ರು.
ಹೌದು.
ಅದು ಒಂದು ಮೊನ್ನೆ ಅದನ್ನ ಎಕ್ಸ್ಟೆನ್ಷನ್ ಒಂದು ಪೀರಿಯಡ್ ಕೊಟ್ಟಿದ್ದೆ, ಅದೇ ಸಮಸ್ಯೆ ಅಂತ ಗೊತ್ತಿಲ್ಲ. ನಾನು ಚೆಕ್ ಮಾಡಿದ್ದೇನೆ,
ಇಲ್ಲಾಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಯಾವಾಗಲೂ ಬರ್ತಾ ಇತ್ತು.
ಚೆಕ್ ಮಾಡ್ತೇನೆ.
ಅಲ್ಲ, ಲಾಸ್ಟ್ ಟೈಮ್ ಪ್ರೀಮಿಯಂ ಕಟ್ಟುವಾಗ ಲೇಟ್ ಆಗಿದೆ. ಅದರ ಪರಿಣಾಮ ಈ ಸಲ ಅದು ಪ್ರೀಮಿಯಂ ಕಟ್ಟಿ ಲೇಟ್ ಆಗಿ ಒಂದು ವರ್ಷದ ನಂತರ ಬರುವಂತದ್ದು. ನವೆಂಬರ್ ಅಲ್ಲಿ ಈ ಸಲ ಅದು ಬರ್ತದೆ.
ಬೆಳೆ ಬೆಳೆ ಸಮೀಕ್ಷೆಯ ಬಗ್ಗೆ ಸಾಕಷ್ಟು ಸಮಸ್ಯೆಗಳಿದೆ. ಆ್ಯಪ್ ಆ್ಯಪ್ ಸಮಸ್ಯೆ ಸಾಕಷ್ಟು ಇದೆ. ಅದು ಇನ್ನೂ ಪರಿಹಾರ ಆಗಲಿಲ್ಲ. ಈ ಬಗ್ಗೆ ಏನು ಕ್ರಮ
ಅಲ್ಲ, ಆ್ಯಪ್ ಸಮಸ್ಯೆ ಇತ್ತು, ಬಟ್ ಪರಿಹಾರ ಆಗ್ಲಿಲ್ಲ ಅಂತ ಏನಿಲ್ಲ. ಎಲ್ಲಿ ಒಂದಷ್ಟು
ಇನ್ನೂ ಕೂಡ ಆಗ್ತಾ ಇಲ್ಲ.
ಅಲ್ಲ, ಇನ್ನೂ ಕೂಡ ಆಗಿಲ್ಲ.
ಕೇಸಸ್ ಇದೆ, ಒಂದಷ್ಟು ಕೇಸಸ್ ಇದೆ.
ಸಿಕ್ಕಾಪಟ್ಟೆ ಸಮಸ್ಯೆ
ಅದೇ ಕಾರಣಕ್ಕೆ ನಾವು ಎಕ್ಸ್ಟೆನ್ಷನ್ ಕೂಡ ಕೊಟ್ಟದ್ದು.
ಇನ್ನೂ ಪೂರ್ತಿ ಆಗಲಿಲ್ಲ.
ಯಾವುದು
ಅಲ್ಲ, ಅಂದ್ರೆ ಅದು ಸರ್ವೆ ನಂಬರ್ಗಳಲ್ಲಿ ಪಾರ್ಟ್ ವೈಸ್ ಬೆಳೆ ಸಮೀಕ್ಷೆ.
ಅಲ್ಲ ಅಲ್ಲ ಅದು ಅದು ಬೇರೆ ಸಮಸ್ಯೆ, ಅದು ಈ ಸಮಸ್ಯೆ ಅಲ್ಲ, ಅದು ಅವರ ಸರ್ವೆ ನಂಬರ್ ಇದೆ ಸಮಸ್ಯೆ, ನೋಂದಣಿಯ ಸಮಸ್ಯೆ ಅಲ್ಲ, ಅದು ಆ್ಯಪ್ನ ಸಮಸ್ಯೆ ಅಲ್ಲ.
ಅಲ್ಲ, ಆಪ್ ಅಲ್ಲಿ ಆ ಹಿಸ್ಸಾದಲ್ಲಿ ಹೋಗಿ ನಿಂತ್ರೆ ಮಾತ್ರ ಅದು ಆಗ್ತಾ ಇದೆ.
ಈಗ ಒಂದು ಸರ್ವೆ ನಂಬರ್ ಇದ್ರೆ
ಈಗ ನಾಲ್ಕು ಸೆನ್ಸಿನ ಹಿಸ್ಸ ಇದ್ರೆ ಅಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದು ಎಲ್ಲೆಲ್ಲೋ ತೋರಿಸ್ತಾ ಇದೆ ಅಂತ ಹೇಳುವಂತ ಸಮಸ್ಯೆ.
ಇನ್ನೊಂದು ಜಮೀನಿಗೆ ಹೋಗಿ ಸರ್ವೆ ಮಾಡುವ ಪರಿಸ್ಥಿತಿ. ಒಂದು ಜಮೀನಿಗೆ.
ಸರ್ವೆ ನಂಬರ್ಗಳು ಸರಿಯಾಗಿ ಫೆಚ್ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು,
ರೆವೆನ್ಯೂ
ಅದು ಒಂದು ಪ್ಲಾಟಿಂಗ್ ಆಗದ್ದು ಸಮಸ್ಯೆ ಇದೆ. ಹೌದು, ಕೋಡಿ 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 ಹಾಕದ್ದು ಒಂದು ಸರ್ವೆ ನಂಬರ್ ಅಲ್ಲಿ ನಾಲ್ಕೈದು ಕಡೆ ಅಕ್ರಮದ ಅಕ್ರಮದಲ್ಲಿ ಬೇರೆ ಬೇರೆ ಕೊಟ್ಟಿದ್ದಾರೆ.
ಪ್ಲಾಟಿಂಗ್ ಆಗೋದಿಲ್ಲ.
ಆ ಪಾರ್ಟ್ ಅಲ್ಲಿ ಹೋಗಿ ನಿಂತರೆ ಅದು ಬರುದಿಲ್ಲ. ಯಾಕಂದ್ರೆ ಆ ಇಡೀ ಸರ್ವೆ ನಂಬರ್ ಪ್ಲಾಟಿಂಗ್ ಆಗ್ಲಿಲ್ಲ, ಇಡೀ ಸರ್ವೆ ನಂಬರ್ ತೋರಿಸ್ತದೆ. ಅದು ನಾನು ನೋಡಿದ್ದೇನೆ ಅದು ಈ ಸಮಸ್ಯೆಗಳು. ಕೋಡಿ ಮುಕ್ತ ಗ್ರಾಮಗಳನ್ನು ಮಾಡಿದರೆ, ಕೋಡಿ ಮುಕ್ತ ತಾಲೂಕು ಮಾಡಿದರೆ ಇದಕ್ಕೆಲ್ಲ ಪರಿಹಾರ ಆಗಿದೆ.
ವಿಶೇಷವಾಗಿ ರೈಲ್ವೆ ಇಲಾಖೆಯ ಬಗ್ಗೆ ನಮ್ಮ ಸೋಮಣ್ಣ ಅವರು ರೈಲ್ವೆ ರಾಜ್ಯ ಸಚಿವರಾದ ಮೇಲೆ ಕರಾವಳಿ ಕರ್ನಾಟಕದ ಬಗ್ಗೆ ವಿಶೇಷ ಗಮನವನ್ನು ಕೊಟ್ಟಿದ್ದಾರೆ. ಅದರ ಒಂದು ಭಾಗವಾಗಿ ಕೊಂಕಣ್ ರೈಲ್ವೆ ಮತ್ತು ಭಾರತೀಯ ರೈಲ್ವೆ ಮರ್ಜರ್ನ ಪ್ರಕ್ರಿಯೆ ಅಟ್ಲೀಸ್ಟ್ ಪ್ರಾರಂಭ ಆಗಿದೆ, ಚರ್ಚೆಗಳು ಪ್ರಾರಂಭ ಆಗಿದೆ ಮತ್ತು ವಿವಿಧ ಹಂತದಲ್ಲಿ ಒಂದು ಸಣ್ಣ ಕನ್ಸೆನ್ಸಸ್ ಡೆವಲಪ್ ಆಗಿದೆ. ಈ ಕೊಂಕಣ್ ರೈಲ್ವೆ ಮತ್ತು ಭಾರತೀಯ ರೈಲ್ವೆ ಮರ್ಜರ್ ಆಗೋದ್ರಿಂದ ಅದರ ದೊಡ್ಡ ಲಾಭವನ್ನು ಯಾರಾದರೂ ಪಡಿಬೋದಿದ್ರೆ ಕರಾವಳಿ ಕರ್ನಾಟಕ. ಯಾಕೆಂದರೆ ಇವತ್ತು ಕೊಂಕಣ್ ರೈಲ್ವೆ ಏನಾಗಿದೆ ಅಂದರೆ, ಈ ಭಾಗದ್ದು ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿದೆ. ಕೊಂಕಣ್ ರೈಲ್ವೆ ಹತ್ರ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೆ, ರೈಲ್ವೆ ಡಬ್ಲಿಂಗಿಗೆ, ರೈಲ್ವೆ ಸಿಗ್ನಲಿಂಗಿಗೆ ಹಣ ಇಲ್ಲ. ಆ ಕಾರಣಕ್ಕೆ ನಮ್ಮೆಲ್ಲರ ಆಗ್ರಹ ಇತ್ತು, ನಮ್ಮದು ಕೋಟ ಶ್ರೀನಿವಾಸ ಪೂಜಾರಿ ಅವ್ರದ್ದು, ಕಾಗೇರಿ ಅವ್ರದ್ದು ಮತ್ತು ಎಲ್ಲ ಎಂ ಪಿಗಳ ಆಗ್ರಹ ಇತ್ತು, ಇದನ್ನು ಮರ್ಜ್ ಮಾಡಬೇಕು ಅನ್ನೋಂಥದ್ದು. ಸೊ ಆ ಪ್ರಾಸೆಸ್ ಪ್ರಾರಂಭ ಆಗಿದೆ. ಇದೊಂದು ದೊಡ್ಡ ನಿರ್ಣಯ, ಇವತ್ತಿಂದ ನಾಳೆ ಆಗ್ತದೆ ಅನ್ನುವಂಥದ್ದೇನಿಲ್ಲ, ಬಟ್ ಇದರ ಪ್ರಾಸೆಸ್ ಪ್ರಾರಂಭ ಆಗಿದೆ. ಮತ್ತು ಇದು ಆದರೆ ಹೆಚ್ಚಿನ ವಿಷಯಗಳು ಇಲ್ಲಿಯ ಕರಾವಳಿ ಕರ್ನಾಟಕದ ವಿಷಯಗಳು, ಸಮಸ್ಯೆಗಳು ಇತ್ಯರ್ಥ ಆಗ್ತದೆ. ಅದರ ಜೊತೆ ಜೊತೆಗೆ ಶಿರಾಡಿ ಘಾಟ್ನಲ್ಲಿ ಈಗ ಸೌತ್ ವೆಸ್ಟರ್ನ್ ರೈಲ್ವೆ ಅವರು ಫೀಸಿಬಿಲಿಟಿ ಸ್ಟಡಿ ಮಾಡ್ತಾ ಇದ್ದಾರೆ.
ಹೊಸ ರೈಲ್ವೆ ಲೈನ್ ಅಥವಾ ಇದ್ದ ರೈಲ್ವೆ ಲೈನನ್ನು ಅಭಿವೃದ್ಧಿಪಡಿಸಿ ಅದನ್ನು ಹೇಗೆ ಸ್ಪೀಡಪ್ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. Puttur ರೈಲ್ವೆ ಸ್ಟೇಷನ್ನ ಸ್ಪೆಸಿಫಿಕ್ ಪ್ರಶ್ನೆಗೆ ಇಪ್ಪತ್ತನೇ ತಾರೀಕಿಗೆ ರೈಲ್ವೆ ಅದು ಸೋಮಣ್ಣವರು ಬಂದ ನಂತರ ಮೂರು ತಿಂಗಳಿಗೊಮ್ಮೆ ಸಭೆ ಮಾಡಬೇಕು, ಎಲ್ಲ ಡಿವಿಷನಲ್ ಮ್ಯಾನೇಜರ್ ಮತ್ತು ಜನರಲ್ ಮ್ಯಾನೇಜರ್ಗಳನ್ನು ಕರೆದು ಅನ್ನುವಂಥದ್ದು ಹೇಳಿದ್ದಾರೆ. ಇಪ್ಪತ್ತನೇ ತಾರೀಕಿಗೆ ಮತ್ತೊಮ್ಮೆ ಇದರ ಬಗ್ಗೆ ನಾನು ಸೌತ್ ವೆಸ್ಟರ್ನ್ ರೈಲ್ವೆಯ ಡಿ ಆರ್ ಎಮ್ ಹತ್ರ ಮಾತನಾಡ್ತೇನೆ.
ಆದರ್ಶ ರೈಲ್ವೆ ಸ್ಟೇಷನ್
ಹೌದು,
ಸರ್, ಅದು ನಿಮ್ಮ ಗಮನಕ್ಕೆ
ಆದರ್ಶ.
ಹಾಂ
ಹಿಂದೆ ಆದರ್ಶ ರೈಲು ಅದು ಸ್ಯಾಂಕ್ಷನ್ ಆಗಿ ಎರಡು ಕೋಟಿ ತುಂಬ ಕೆಲಸ ಆಗಿದೆ.
ಹ್ಞೂ
ಬಟ್ ಪ್ಲಾಟ್ಫಾರ್ಮಿಗೆ ಶೆಡ್ ವಿಸ್ತರಣೆ ಆಗಲಿಲ್ಲ. ಜನ ಜನ ಎಲ್ಲ ಪ್ರಯಾಣಿಕರೆಲ್ಲ ಶೆಡ್ ಆಗ್ತದೆ, ಅದು ಮೇಜರ್.
ಅದನ್ನು ಅದನ್ನು ನಾವು ಸೌತ್ ವೆಸ್ಟರ್ನ್ ರೈಲ್ವೆ ಗಮನಕ್ಕೆ ತಂದು ಅದನ್ನು ಇನ್ಕ್ಲೂಡ್ ಮಾಡ್ತೇವೆ.
ಸರ್, ಇನ್ನೊಂದು.
ಪ್ಲ್ಯಾಟ್ಫಾರ್ಮ್ ಇದಲ್ಲ, ಅದು ಅಡಿಷ್ನಲ್ ವರ್ಕ್ ಇರ್ಬೋದು, ಅಡಿಷ್ನಲ್ ವರ್ಕ್.